ಅವ್ರು ಹಿಂದುತ್ವಕ್ಕೆ ಸಪೋರ್ಟ್ ಮಾಡಿದ್ರೆ ಕಾಂಗ್ರೆಸ್ನ ಚೆಕ್ಮೇಟ್ ಮಾಡ್ಬೋದು ಅಂತ.
CM ಆದ್ರೂ ಇವ್ರ ಜೊತೆ MLAಗಳು ಸಪೋರ್ಟ್ ಇಲ್ಲ DKಶಿ.
ಸರ್, ಈಶಾ ಫೌಂಡೇಶನ್ ಅಲ್ಲಿ ಕಾಣಿಸ್ಕೊಂಡಿದ್ದು, ಜೊತೆಯಲ್ಲಿ ಅಮಿತ್ ಶಾ ಅವ್ರ ಜೊತೆ ಕಾಣಿಸ್ಕೊಂಡಿದ್ದು, ಎಲ್ಲೋ ಒಂದ್ ಕಡೆ Dk Shivakumar ಅವರು ಕಟ್ಟ ಕಾಂಗ್ರೆಸ್ಸಿಗ ಬಿಜೆಪಿಗೆ ಬರ್ತಾರೆ ಅನ್ನುವಂಥ ಒಂದು ಮಾತುಗಳು ಕೇಳ್ಬರ್ತಾರೆ.
ಅದೆಲ್ಲ ಇಂಪಾರ್ಟೆಂಟು. ಅವರು ಹಿಂದುತ್ವಕ್ಕೆ ಸಪೋರ್ಟ್ ಮಾಡಿದ್ರೆ ಕಾಂಗ್ರೆಸ್ನ ಚೆಕ್ಮೇಟ್ ಮಾಡ್ಬೋದು ಅಂತ. ಅವಾಗ ಅವರು ಕಾಂಗ್ರೆಸ್ನವರು ಸ್ವಲ್ಪ ಇವ್ರ ಬಗ್ಗೆ ಸಾಫ್ಟ್ ಕಾರ್ನರ್ ಮಾಡ್ತಾರೆ. ಹಾಂ, ಯಾವಾಗ ಚಾನ್ಸಸ್ ಇದೆ ಡೆಪ್ಯೂಟಿ ಚೀಫ್ ಅಲ್ಲ, ಇದು ಚೀಫ್ ಮಿನಿಸ್ಟರ್ ಆಗೋ ಚಾನ್ಸ್ ಇದೆ, ಅಥವಾ ಅಧ್ಯಕ್ಷತೆಯನ್ನು ಉಳಿಸ್ಕೋಬೋದು ಅವರು ಅಷ್ಟೇ. ಅದರದ್ದು ತಪ್ಪು.
ಇದೊಂದು ಸ್ಟ್ರಾಟರ್ಜಿ ಅಂತ ಹೇಳ್ಬೋದಾ Dk Shivakumar ಅವ್ರದ್ದು?
ಇಲ್ಲ, ಒಂದು ಚೇಂಜ್ ಆಗಿರ್ಬೋದು, ಮನಸ್ಸು ಚೇಂಜ್ ಆಗಿರ್ಬೋದು, ಅದ್ರ ಜೊತೆಗೆ ಇದು ಸ್ಟ್ರಾಟಜಿನೂ ಇರ್ಬೋದು.
ಪ್ರೆಷರ್ ಹಾಕೋ ಟ್ಯಾಕ್ಟಿಕ್ಸ್ ಇರ್ಬೋದು.
ಹಾಂ, ಚೆಕ್ಮೇಟ್ ಮಾಡೋಕ್ಕೆ, ಕಾಂಗ್ರೆಸ್ನ ಹೈಕಮಾಂಡ್ನ ಕಂಟ್ರೋಲ್ ಮಾಡೋಕ್ಕೆ ಮಾಡ್ತಾರೆ. ಹಾಂ, ಆಮೇಲೆ ಸಿದ್ದರಾಮಯ್ಯನವ್ರನ್ನ ಕಂಟ್ರೋಲ್ ಮಾಡೋಕ್ಕೆ.
ಕಂಟ್ರೋಲ್ ಮಾಡೋದಕ್ಕೆ. ಸರ್, ಈಗ ಬಿಜೆಪಿಗೆ ಬಂದ್ರೆ ಏನ್ ಅನ್ಸುತ್ತೆ ನಿಮಗೆ Dk Shivakumar ಆದ ಮೇಲೆ?
ಅಲ್ಲ, ಅವ್ರು ತೊಗೋಬೇಕಲ್ಲ, BJP ಅವರು ತೊಗೋಬೇಕಲ್ಲ ಅವ್ರನ್ನ, ಅದು ಇಂಪಾರ್ಟೆಂಟು. ಅದು ಅದ್ರ ಮೇಲೆ BJP ಇದ್ರದ್ದು ಅದು ವರ್ಕಿಂಗ್ ಕಮಿಟಿ ಮೇಲೆ ಡಿಪೆಂಡ್ ಆಗುತ್ತೆ.
ಡಿಪೆಂಡ್ ಆಗುತ್ತೆ.
ಹಾಂ,
ಓಕೆ ಸರ್, Dk Shivakumar ಅವರು CM ಆಗ್ತಾರೆ, ನಿಮ್ಮ ಅಭಿಪ್ರಾಯ ಏನು?
ಅಲ್ಲ, ಆಗ್ಬೋದು. ಏನು ಮಾಡೋಕೆ, ನಮ್ಮದು ಅಭಿಪ್ರಾಯ ಏನಿಲ್ಲ, ಎಲ್ಲ ಜನಗಳದ್ದು ಅಭಿಪ್ರಾಯ ಅಲ್ಲ. ಜನಗಳು ಓಟ್ ಹಾಕಿದ್ದಾರೆ, ಮೆಜಾರಿಟಿ ಇದೆ, ಬರ್ಬೋದು, ಆಗ್ಬೋದು.
ಆಗ್ತಾರಾ ಸರ್, CM ಆಗ್ತಾರಾ ಸರ್?
ಅಲ್ಲ, ನಾವು ಹೇಳೋಕ್ಕಾಗಲ್ಲ. ಸಿದ್ದರಾಮಯ್ಯ ಯೂಶ್ವಲಿ ಬಿಟ್ಕೊಡಲ್ಲ ಅವರು. ಲಾಸ್ಟ್ ಟೈಮ್ ನೋಡಿದ್ರಲ್ಲ, 16 ಜನ ಈ ಕಡೆ ಕಳಿಸಿದ್ನಲ್ಲ, ಆ ಥರ.
ಬಿಜೆಪಿಲಿ ಆಗ್ತಾರಾ CM Dk Shivakumar ಅವರು ಅಥವಾ ಕಾಂಗ್ರೆಸ್ಸಲ್ಲಿ ಆಗ್ತಾರಾ ಸರ್?
ಮೋಸ್ಟ್ಲಿ ಅವ್ರದ್ದೇ ಒಂದು ಪಾರ್ಟಿ ಮಾಡಿಕೊಂಡು ಔಟ್ಸೈಡ್ ಸಪೋರ್ಟ್ ಕೊಡ್ಬೋದು BJP ಅವರು.
ಈ ಈಶಾ ಫೌಂಡೇಶನ್ ಇದು ಸದ್ಗುರುಗಳು ಇವ್ರ ಮನೆಗೆ ಹೋಗಿದ್ರು ಪರ್ಸ್ನಲ್ಲಾಗಿ. ಹೋಗಿ ಅವ್ರ ವೈಫ್ಗೆ ಇವ್ರಿಗೆ ಇನ್ವಿಟೇಷನ್ ಕೊಟ್ಟರು. ಅಲ್ಲಿ ಅಮಿತ್ ಶಾ ಬರೋದು ಗೊತ್ತಿತ್ತು ಇವ್ರಿಗೆ. ಬಟ್ ಇವರು ಸದ್ಗುರು ಏನು ಮಾತಾಡ್ತಾರೆ ಅನ್ನೋದು ಅವ್ರಿಗೆ ಗೊತ್ತಿರಲ್ಲ. ಇವಾಗ ಈ ಪ್ಲ್ಯಾಟ್ಫಾರ್ಮ್ನಲ್ಲಿ ಅವ್ರು ಏನೋ ಮಾತಾಡಿದ್ರೆ ಇವರು ಅದಕ್ಕೆ ಬೈಂಡಿಂಗ್ ಇಲ್ಲ. ಅಲ್ಲ, ಅಲ್ಲಿ ಬಂದರೆ ಅಲ್ಲಿರೋರು ಬಿಡಬೇಕಲ್ಲ, ಇಲ್ಲಿ ಲೋಕಲ್ನವರು ಬಿಡೋದಿಲ್ಲ. ಇವ್ರು CM ಆದ್ರೂ ಇವ್ರ ಜೊತೆ MLAಗಳು ಸಪೋರ್ಟ್ ಇಲ್ಲ DKಶಿಗೆ. ಇಂಡಿವಿಜುವಲಿ is A good ಇವರು organiser, but MLA supports ಇಲ್ಲ, ಸಪೋರ್ಟ್ ಇಲ್ಲ. ಸಪೋರ್ಟ್ ಇದ್ದರೆ ಇಲ್ಲೇ ಸಿಗುತ್ತೆ. ಅದರಿಂದ ಕಷ್ಟ. ಅಲ್ಲೂ ಅದೆಲ್ಲ ನೋಡೇ ಕೊಡ್ತಾರೆ ಅವರು. ಅಲ್ಲಿ ಸುಮ್ಮನೆ ಹಂಗೆ ಹೋದರೆ ಏನು ಪ್ರಯೋಜನ ಇಲ್ಲ.
ಸೊ ಈಗ Dk Shivakumar ಅವರು CM ಆದ್ರೆ ಹೇಗೆ ನಿಮ್ಗೆ ಸೂಕ್ತ ಅನ್ಸುತ್ತಾ ಅಥವಾ ಸಿದ್ದರಾಮಯ್ಯ ಅವರೇ ಮುಂದುವರ್ಬೇಕನ್ಸುತ್ತಾ?
ಅಲ್ಲ, ಸೂಕ್ತ ಇದು ಇಲ್ಲ, ನಮ್ಮ ಕೈಲಿಲ್ಲ. ಅವರು ಏನೋ ಒಂದು ಟ್ರಿಕ್ಸ್ ಮಾಡಿ ಎಲ್ಲೋ ಒಂದು ಕಡೆ ಹಾಕ್ತಾರೆ. ಇಲ್ಲಿಂದ ಹಾಕ್ತಾರೋ ಅಲ್ಲಿಂದ ಹಾಕ್ತಾರೋ ಗೊತ್ತಿಲ್ಲ.
ಅದೇ ನಿಗೂಢ ಅಲ್ವಾ ಸರ್?
ಅಲ್ಲ, ನಿಗೂಢ ಇಲ್ಲ.
ಬಿಜೆಪಿಲಿ ಆಗ್ತಾರಾ ಅಥವಾ ಕಾಂಗ್ರೆಸ್ ಅಲ್ಲಿ ಇದು ಆಗ್ತಾರಾ?
ಕಾಂಗ್ರೆಸ್ಸಲ್ಲಿ ಅವ್ರಿಗೆ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಇಬ್ರದ್ದು ಫುಲ್ ಸಪೋರ್ಟ್ ಇದೆ. ಅವರು ಎಸ್ ಅಂದರೆ ಹಾಕ್ತಾರೆ. ಇಲ್ಲಿ ಸ್ವಲ್ಪ ವೆಯ್ಟ್ ಮಾಡ್ಬೇಕು ಅದೇ.
TV12 Kannada, ಇದು ಕನ್ನಡಿಗರ ಧ್ವನಿ.